ರಾಜಲಾಂಛನ ಸಂಸ್ಥೆ ಚಂದಾಪುರ ಘಟಕದ ವತಿಯಿಂದ ಹಾಗೂ ಡಿವೈಎಸ್ಪಿ ಎಲ್.ವೈ. ರಾಜೇಶ್ ರವರ ಮಾರ್ಗದರ್ಶನದಲ್ಲಿ ಗಣರಾಜ್ಯೋತ್ಸವ ಮತ್ತು ಚಲನಚಿತ್ರ ನಟರಾದ ಜಯಸೂರ್ಯರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಚ್ಚಂಗೂರು ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳಿಗೆ ವಾಟರ್ ಬಾಟಲ್ ಹಾಗೂ ಚೇರುಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚಲನಚಿತ್ರ ನಟರಾದ ಜಯಸೂರ್ಯ, ರಾಜಲಾಂಛನ ಸಂಸ್ಥೆ ಕೇಂದ್ರ ಘಟಕದ ಅಧ್ಯಕ್ಷ ನರಸಿಂಹಮೂರ್ತಿ, ಕೇಂದ್ರ ಘಟಕದ ಪ್ರಧಾನ ಕಾರ್ಯದರ್ಶಿ ಖಾನ್, ಚಂದಾಪುರ ಘಟಕದ ಅಧ್ಯಕ್ಷ ವಸಂತ್ ಕುಮಾರ್, ಚಂದಾಪುರ ಘಟಕದ ಉಸ್ತುವಾರಿಗಳಾದ ಲಿಂಗರಾಜು, ಸಿಆರ್ಪಿ ಶಿವಕುಮಾರ್, ಸ್ವಾಮಿ ವಿವೇಕಾನಂದ ಶ್ರಮಜೀವಿ ಸಂಘದ ಉಪಾಧ್ಯಕ್ಷ ಚಿನ್ನಸ್ವಾಮಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಇಚ್ಚಂಗೂರು ಕೃಷ್ಣಪ್ಪ, ಶಾಲಾ ಶಿಕ್ಷಕಿಯರಾದ ಮಮತಾ, ದಿವ್ಯಾ, ರಾಜಲಾಂಛನ ಚಂದಾಪುರ ಘಟಕದ ಸದಸ್ಯರಾದ ಶೇಖರ್, ಬಸವರಾಜ್, ರಾಜಾರಾಮ್ ಕಾರಂತ್, ಗಿರೀಶ್, ಸಂತೋಷ್ ಪಾಟೀಲ್, ರಘುನಾಥ್, ಕೃಷ್ಣಾರೆಡ್ಡಿ, ಶ್ರೀನಿವಾಸ್, ಓಂಕಾರಪ್ಪ ಕನ್ನಡಿಗ, ಭಾರತಿ, ಶೀತಲ್ ಮತ್ತು ಶಾಲಾ ಮಕ್ಕಳು ಭಾಗವಹಿಸಿದರು.
भारत माता की।
ಇದೊಂದು ನಮಗೆ ಒಂದು ಹಬ್ಬ, ರಾಷ್ಟ್ರೀಯ ಹಬ್ಬ. ಮನೆಯಲ್ಲಿ ನಾವು ಬೇರೆ ಹಬ್ಬಗಳನ್ನು ಯಾವ ರೀತಿ ಆಚರಣೆ ಮಾಡ್ತೀವಿ, ಅದೇ ರೀತಿ ಇದು ಒಂದು ನಮ್ಮ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋಣ. ಹಿಂದೆ ಒಂದು ಕಾಲ ಇತ್ತು, ರಾಜರ ಮಕ್ಕಳು ಮಾತ್ರ ರಾಜರಾಗ್ತಾ ಇದ್ರು. ಯಾವುದೋ ಒಬ್ಬ ರಾಜ ಇದ್ರು ಅಂದರೆ ಅದೇ ರಾಜನ ಮಕ್ಕಳು, ಆ ರಾಜನ ಮಕ್ಕಳಿಗೆ ಆ ಯೋಗ್ಯತೆ ಇಲ್ಲ ಅಂದರೂ ಕೂಡ ಅದೇ ಮಕ್ಕಳು ರಾಜರಾಗ್ತಾ ಇದ್ರು. ಅಂಥ ಒಂದು ಸಂಸ್ಕೃತಿಯನ್ನು ಇನ್ನೂ ಇದು ಮಾಡಿ ಎಲ್ಲ ಪ್ರತಿಯೊಬ್ಬ ಪ್ರಜೆಗೂ, ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನ ಹಕ್ಕು ಮತ್ತು ಸಮಾನತೆಯನ್ನು ಕೊಡಬೇಕು ಅನ್ನೋದು ಇದು ಭಾರತ ಒಂದು ಸಂವಿಧಾನದ ಮೂಲ ಉದ್ದೇಶ. ಇಲ್ಲಿ ಯಾವುದೇ ಕೀಳು ಮೇಲು ಕೀಳು ಅನ್ನೋ ಭಾವನೆ ಇಲ್ಲದೆ ಎಲ್ಲರೂ ಸಮಾನರು, ಅವರಿಗೆ ಅವರ ಒಂದು ಬುದ್ಧಿ, ಅವರ ಒಂದು ಶಕ್ತಿ, ಅವರ ಒಂದು ಯುಕ್ತಿಗೆ ತಕ್ಕಂತೆ ಕೆಲಸಗಳನ್ನು ಮಾಡುವಂಥ ಮತ್ತು ಅವರ ಒಂದು ಜಾಣ್ಮೆ ಅಂತ ತೋರಿಸ್ಕೊಳ್ಳುವಂಥ ಒಂದು ಅವಕಾಶವನ್ನು ಕೊಟ್ಟಿರುವಂಥ ಸಂವಿಧಾನ. ಈಗಿನ ಮಕ್ಕಳು ಶಾಲೆಗಳಲ್ಲಿ ಉಪನ್ಯಾಸಕರು ಏನನ್ನು ನಿಮಗೆ ತಿಳಿಸ್ಕೊಡ್ತಾರೆ, ಅದನ್ನು ಗಮನ ಇಟ್ಟು ಕೇಳಿ ನೀವು ಒಂದು ಒಳ್ಳೆಯ ವ್ಯಕ್ತಿಯಾಗಿ, ದೇಶಕ್ಕೆ ಒಂದು ಒಳ್ಳೆಯ ಪ್ರಜೆಯಾಗಿ, ಇನ್ನು ಮುಂದೆ ಬರುವಂಥ ಅನೇಕ ಪೀಳಿಗೆಗೆ ನೀವೊಂದು ಮಾದರಿಯಾಗಿ ಬದುಕಬೇಕು. ಇಲ್ಲಿ ಜಾತಿ, ಮತ, ಭೇದ, ಭಾಷೆ, ಯಾವುದೇ ಭಾಷೆ ಆಗ್ಬೋದು, ಯಾವುದೇ ಜಾತಿ ಆಗ್ಬೋದು, ಇಲ್ಲಿ ನಮ್ಮ ಉದ್ದೇಶ ಒಂದೇ, ದೇಶ ಮೊದಲು. ಎಲ್ಲರೂ ನಮ್ಮ ದೇಶಕ್ಕಾಗಿ ನಮ್ಮ ಕೈಲಾದ ಮಟ್ಟಿಗೆ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಮುಂದೆ ಬರುವಂಥ ಪೀಳಿಗೆನ ಒಂದು ಉನ್ನತಿಯತ್ತ ಕೊಂಡೊಯ್ಯುವಂಥ ಕೆಲಸ ಮಾಡೋಣ.
ಸಂಸ್ಥೆಯ ರಾಜೇಶ್ ಸರ್ ಅವ್ರ ಮಗ ಅವ್ರದ್ದು ಹುಟ್ಟುಹಬ್ಬ ಅಂತ ಮತ್ತು ಅವ್ರ ಮಗ ಅಂತ ಹೇಳಿ ಈಗ ನನಗೆ ಗೊತ್ತಾಗಿ ತುಂಬ ಖುಷಿ ಆಯಿತು. ಜಯಸೂರ್ಯ ಅವರೇ ಹಾಗೂ ರಾಜಲಾಂಛನ ಸಂಸ್ಥೆಯ ಎಲ್ಲ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ ಹಾಗೂ ಈ ಶಾಲೆಯ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳೇ ಹಾಗೂ ಪೋಷಕ ಬಂಧುಗಳೇ, ಈ ದಿನ ನಮ್ಮ ಭಾರತದಾದ್ಯಂತ 76ನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಈಗ ಮಕ್ಕಳಿಗೆ ಏನಪ್ಪ ಅಂದರೆ 1947 ಆಗಸ್ಟ್ 15ನೇ ತಾರೀಕು ನಮ್ಮ ದೇಶ ಸ್ವಾತಂತ್ರ್ಯ ಆದಮೇಲೆ ನಮ್ಮ ಭಾರತ ದೇಶದ ಎಲ್ಲ ಕಟ್ಟಕಡೆಯ ಎಲ್ಲ ಮೂಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರದೇಶದ ಜನರಿಗೂ ಒಂದು ಆಡಳಿತಾತ್ಮಕವಾಗಿ ಮತ್ತು ಅವ್ರಿಗೆಲ್ಲ ರೀತಿಯ ಸೌಲಭ್ಯಗಳನ್ನು ದೊರಕಬೇಕು ಅನ್ನೋ ದೃಷ್ಟಿಯಿಂದ 1950ನೇ ಇಸ್ವಿನಲ್ಲಿ, 49ನೇ ಇಸ್ವಿನಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಮತ್ತು ಡಾಕ್ಟರ್ BR Ambedkar ಅವರ ಒಂದು ಸಮಿತಿಯನ್ನು ಮಾಡಿ, ಆ ಸಮಿತಿಯಲ್ಲಿ ಈ ಒಂದು ಭಾರತ ಸಂವಿಧಾನವನ್ನು ರಚನೆ ಮಾಡಬೇಕು. ಈ ಭಾರತ ಸಂವಿಧಾನವನ್ನು ರಚನೆ ಮಾಡಾದಮೇಲೆ ಎಲ್ಲ ರಾಜ್ಯ ಮತ್ತು ಸರ್ಕಾರಗಳು, ಎಲ್ಲ ರಾಜ್ಯದ ಸರ್ಕಾರಗಳು ಇಡೀ ದೇಶಕ್ಕೆ ಒಂದು ಕಾನೂನು, ಒಂದು ಸಂವಿಧಾನವನ್ನು ತರಬೇಕು. ಎಲ್ಲರಿಗೂ ಕೂಡ ಎಲ್ಲ ರೀತಿಯ ಅವಕಾಶಗಳು ಸಿಗಬೇಕು, ಮೂಲಭೂತ ಹಕ್ಕುಗಳು ಎಲ್ಲರಿಗೂ ಸಿಗಬೇಕು ಅಂತ ಹೇಳಿ 1950ನೇ ಇಸ್ವಿ ಜನವರಿ 26ನೇ ತಾರೀಕು ಈ ಭಾರತ ಸಂವಿಧಾನವನ್ನು ಜಾರಿಗೆ ಮಾಡಲಾಯಿತು. ಈ ಒಂದು ಸಂವಿಧಾನವನ್ನು ಡಾಕ್ಟರ್ BR Ambedkar ಅವರು ಒಂದು ಕರಡು ಸಮಿತಿ ಅಧ್ಯಕ್ಷರಾಗಿ ಈ ಸಂವಿಧಾನವನ್ನು ಬರೆದ್ರು. ಅವರು ಸುಮ್ಮನೆ ಬರೀಲಿಲ್ಲ. ಜಗತ್ತಿನಾದ್ಯಂತ ಎಲ್ಲ ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಒಂದು ಬೃಹದಾಕಾರವಾದ ಲಿಖಿತ ರೂಪದ ಒಂದು ಸಂವಿಧಾನವನ್ನು ನಮಗೆ ಅವರು ಕೊಟ್ಟಿದ್ದಾರೆ. ಎಲ್ಲ ಜಾತಿ, ಧರ್ಮ, ಜನಾಂಗದವರಿಗೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆ ಸಿಗಬೇಕು, ಎಲ್ಲರಿಗೂ ಕೂಡ ಅವ್ರಿಗೆ ಅವಕಾಶಗಳು ಸಿಗಬೇಕು ಅಂತೇಳಿ ಈ ಸಂವಿಧಾನವನ್ನು ಜಾರಿ ಮಾಡಿದ್ದಾರೆ. ಅವರು ಮೊಟ್ಟ ಮೊದಲು ಭಾರತ ಸ್ವಾತಂತ್ರ್ಯ ಬಂದಾಗ ಕಾನೂನು ಮಂತ್ರಿಯಾಗಿದ್ದವರು. ಸುಮಾರು 18 ಡಿಗ್ರಿಗಳನ್ನು ಮಾಡಿದ್ದಾರೆ ಅವರು. ಅಂಥ ಒಂದು ಉತ್ತಮ ಪುರುಷ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲು. ಹಾಗಾಗಿ ಅವರು ನೀಡಿರ್ತಕ್ಕಂಥ ಒಂದು ಸಂವಿಧಾನವನ್ನು, ದಿನಾಚರಣೆಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ.
ರಾಜಲಾಂಛನ ಸಂಸ್ಥೆಯವರು, ರಾಜರಾಜ ಸಂಸ್ಥೆಯ ಪದಾಧಿಕಾರಿಗಳು ಹಾಗೆ ಅಧ್ಯಕ್ಷರು ಮತ್ತು ಎಲ್ಲ ಒಂದು ಸಂಘದ ಪದಾಧಿಕಾರಿಗಳು ಬಹಳ ಅಚ್ಚುಕಟ್ಟಾಗಿ ಸೊಗಸಾಗಿ ಪ್ರತಿ ವರ್ಷವೂ ಪ್ರತಿಯೊಂದು ಕಾರ್ಯಕ್ರಮನೂ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಈ ಒಂದು ಗ್ರಾಮದ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನನ್ನ ಪುಟಾಣಿ ಮಕ್ಕಳಿಗೂ ನಾನು ಸ್ವಾಗತವನ್ನು ಬಯಸ್ತಾ, ಇವತ್ತು ಏನು 1947 ಆಗಸ್ಟ್ 15ರಂದು ನಮಗೆ ಸ್ವತಂತ್ರ ಬಂತು. ಹಾಗಾಗಿ ನಾವು ಒಂದು ಬ್ರಿಟಿಷರ ಕೈಕೆಳ ಅವರ ಒಂದು ಆಡಳಿತದ ಅಧಿಕಾರದ ಇದರಲ್ಲಿ ನಾವು ಬದುಕಬೇಕಾದಂಥ ಪ್ರಸಂಗ ಒದಗಿ ಬಂತು. ಆಗ 1949ರಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಒಂದು ಕರಡು ಸಮಿತಿಯನ್ನು ರಚನೆ ಮಾಡಿ ಒಂದು ಸಂವಿಧಾನವನ್ನು ಜಾರಿಗೊಳಿಸಬೇಕಂತ ಒಂದು ಪ್ರಯತ್ನ ಮಾಡ್ತಾರೆ. ಹಾಗೆ 1950 ಜನವರಿ 26ರಂದು ನಮ್ಮ ಸಂವಿಧಾನವನ್ನು ಅಂಗೀಕಾರ ಮಾಡ್ತಾರೆ. ಅವರು ಮೂಲ ಉದ್ದೇಶ ಏನಂದರೆ, ಒಂದು ಕೆಳಮಟ್ಟದ ಜನಕ್ಕೂ ಕೂಡ ಒಂದು ಸಮಾನತೆಯ ಹಕ್ಕು ದೊರಕಬೇಕು, ಸಮಾಜದಲ್ಲಿ ಎಲ್ಲರೂ ಒಂದು ಸಮಭಾಗಿತ್ವ ಸಮಾನತೆಯನ್ನು ಹಂಚ್ಕೊಂಡು ಬದುಕಬೇಕು ಅನ್ನೋ ಒಂದು ಸಂವಿಧಾನವನ್ನು ರಚನೆ ಮಾಡ್ತಾರೆ. ಯಾರು ಈ ಸಮಾಜದಲ್ಲಿ ಕೀಳು ಮೇಲು ಭಾವನೆ ಇಲ್ಲದೆ ಎಲ್ಲರೂ ಒಂದು ಸಮಾನವಾಗಿ ಬದುಕಬೇಕನ್ನೋ ಒಂದು ಸಂವಿಧಾನವನ್ನು ರಚನೆ ಮಾಡಿ ಇವತ್ತು ಎಲ್ಲರೂ ಒಂದು ಸಮಾನವಾಗಿ ಬದುಕಬೇಕಾಗಿ ಅವರೊಂದು ಸಂವಿಧಾನದ ಹಂಗಿನಲ್ಲಿ ನಾವೆಲ್ಲನೂ ಅವರೇನು ಹಾಕ್ಕೊಟ್ಟಿದ್ದಾರೆ ಹಾದಿಯಲ್ಲಿ ನಾವೆಲ್ಲ ಬದುಕಬೇಕು.
ಭಾಳ ಅರ್ಥಪೂರ್ಣಕವಾಗಿ ಹೇಳಿದ್ದಾರೆ. ಮತ್ತೆ ಪದೇ ಪದೇ ನಾವು ಅದ್ರ ಬಗ್ಗೆ ಹೇಳೋದೇನು ಬೇಡ. ಆದರೆ ಒಂದೇನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಸಮಾಜದ ಬಗ್ಗೆ ಪ್ರತಿಯೊಬ್ಬರಿಗೂ ಕಳಕಳಿ ಎಲ್ಲರಿಗೂ ಇರಬೇಕು. ಓದ್ದವರಾಗ್ಬೋದು, ಓದ್ತಿದ್ದವರಾಗ್ಬೋದು, ಎಲ್ಲರಿಗೂ ಸಮಾಜದ ಬಗ್ಗೆ ಏನು ನಾವು ಸಮಾಜಕ್ಕೆ ಕೊಡಬೇಕು, ನಾವು ಏನಕ್ಕೆ ಇಲ್ಲಿ ಇಷ್ಟು ಮಾತ್ರ ಮಾಡೋಕ್ಕೊಂದು ಕಾರ್ಯಕ್ರಮ ಮಾಡೋದಕ್ಕೊಂದು ಸಂಘ ಸಂಸ್ಥೆಗಳು ಈ ರೀತಿ ಬೇಕು. ಸುಮಾರು ಸಂಘಗಳು ಮಾಡ್ತಾ ಇದ್ದಾರೆ, ಅವ್ರವ್ರ ಸ್ವಾರ್ಥಕ್ಕೆ ಮಾಡ್ತಾ ಇದ್ದಾರೆ. ಆದರೆ ಒಂದು ರಾಜಲಾಂಛನ ಸಂಸ್ಥೆ ಮಾತ್ರ ಒಂದು ದೇಶಕ್ಕೆ ಅಭಿವೃದ್ಧಿ ಆಗ್ಬೋದು, ಒಂದು ಪ್ರಕೃತಿಗಾಗ್ಬೋದು, ಒಂದು ಸಮಾನತೆ ಬಗ್ಗೆ ತಿಳುವಳಿಕೆ ಹೇಳೋದಾಗ್ಬೋದು, ಅದರ ವಿಚಾರವಾಗಿ ಇಟ್ಕೊಂಡು ಈ ರಾಜಲಾಂಛನ ಸಂಸ್ಥೆ ಮುಂದೆ ಹೋಗ್ತಾ ಇದೆ. ನಾವು ಹೇಳೋದು ಈಗ ನಮ್ಮ ಜಯಸೂರ್ಯ ಸರ್ ಅಂದರೆ ಹೆಂಗಿರ್ತಾರೆ ಅಂದರೆ ನೇರ ನುಡಿ. ನಾನು ನೋಡ್ದಂಗೆ ಸುಮಾರು 4-5 ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ಅವರ ನಮ್ಮ ರಾಜೇಶ್ ಸರ್ಗೆ ತಕ್ಕ ಮಗ ಆಗಿ ಹುಟ್ಟಿದ್ದಾರೆ ಅಂತ ನಾನು ಹೇಳ್ಕೊತೀನಿ. ಯಾಕಂದರೆ ಅವರು ಮೊನ್ನೆ ಹೋದ ವರ್ಷ ಸಮಾನತೆ ಬಗ್ಗೆ ಎಷ್ಟು ನೀಟಾಗಿ ಹೇಳಿದ್ರು ಅಂದರೆ, ಹೊರಗಡೆ ಒಬ್ಬ ವ್ಯಕ್ತಿ ಇದ್ದಾಗ ಆ ಒಂದು ಬಾಕ್ಸ್ ಬೇಗ ತಂದ್ಕೊಡಿ ಅಂತ ಒಂದು ಗತ್ತಾಗಿ ಕೇಳಿದ್ರು. ಅವ್ರು ಹಂಗೆ ತಂದ್ಕೊಟ್ರು. ಯಾಕೆ ನೀವು ಕೇಳ್ಬೇಕು, ಪ್ರಶ್ನೆ ಕೇಳ್ಬೇಕಂತ ಅವರಲ್ಲಿ ಅವರೇ ಕೇಳ್ಕೊಂಡ್ರು. ಆಗ ಇದೇ ಸಮಾನತೆ. ಸಮಾನತೆ ಅಂದರೆ ಪ್ರತಿಯೊಬ್ಬರಿಗಿದ್ದಾಗ ಮಾತ್ರ ನಾನು ನಾನು ಅಂತ ಇದ್ದಾಗ ಎಲ್ಲ ಸಮಾನತೆ ಬರ್ತದೆ. ಹಾಗೆ ಪ್ರತಿಯೊಬ್ಬರು ಅಷ್ಟೇ ಸಮಾಜದ ಬಗ್ಗೆ ಕಳಕಳಿ ಇರಿಸ್ಕೊಳ್ಳಿ. ನೀವೇನೇ ಕೆಲಸ ಮಾಡಬೇಕಾದ್ರೆ ಒಂದು ಶಾಲೆನ ಭಾಳ ಮುಖ್ಯವಾಗಿ ಇದು ಮಾಡ್ಕೊಳ್ಳಿ. ಯಾಕಂದ್ರೆ ಶಾಲೆಯಲ್ಲಿ ಯಾರೇ ಬೆಳೀಲಿ, ಅಲ್ಲೇ ಅವ್ರು ವಿದ್ಯಾವಂತರಾದಾಗ ಮಾತ್ರ ಸಮಾನತೆ ಬಗ್ಗೆ ತಿಳುವಳಿಕೆ ಬರ್ತದೆ, ಪ್ರಶ್ನೆ ಮಾಡೋ ಶಕ್ತಿ ಬರ್ತದೆ, ಎಲ್ಲನೂ ದೇಶ ಹೆಂಗಿದೆ, ಪ್ರಪಂಚ ಹೆಂಗಿದೆ ತಿಳುವಳಿಕೆ ಬರ್ತದೆ. ಸೊ ಹಂಗಾಗಿ ಅವರವರ ಸ್ಕೂಲಲ್ಲಿ ದಯವಿಟ್ಟು ಶಾಲೆಗಳನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ಯಾಕಂದ್ರೆ
ನಿಮ್ಮ ಒಂದು ಸೇವೆಯನ್ನು ಮುಂದುವರಿಸಿ. ಏಕೆಂದರೆ ಅವರು ಬರ್ತಕ್ಕಂಥ ಅವ್ರ ಅಜ್ಜಿ ಆಗಿರ್ಬೋದು, ಅವ್ರ ತಾಯಿ ಆಗಿರ್ಬೋದು, ಅವ್ರ ತಂದೆ ಆಗಿರ್ಬೋದು, ಅವರು ಬರ್ತಕ್ಕಂಥ ಸಂಬಳದಲ್ಲಿ 25%, 30% ಪ್ರತಿ ತಿಂಗಳು ಎತ್ತಿಡ್ತಾ ಇದ್ದಾರೆ ಈ ಸಮಾಜಕ್ಕೋಸ್ಕರ. ಅವ್ರು ಬರ್ತಕ್ಕಂಥ ಸಂಬಳದಲ್ಲಿ ನಾವು ಹೆಮ್ಮೆ ಪಡ್ಬೇಕು. ಯಾಕೆಂದರೆ ಎಷ್ಟೋ ಜನ ಅಧಿಕಾರಿಗಳು, ಎಷ್ಟೋ ಜನ ವ್ಯಕ್ತಿಗಳು ದೊಡ್ಡ ದೊಡ್ಡ ಬಂಗ್ಲೆಗಳನ್ನ ಕಟ್ಕೊಂಡು ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳು ನೋಡಿದ್ದೀನಿ. ನೀವು ಬರೀ ಜಸ್ಟ್ ನೀವು ಯಾರಾದರೂ ಗೊತ್ತಿದ್ರೆ ನಮ್ಮ ರಾಜೇಶ್ ಸರ್ ಮನೆಗೆ ಹೋಗಿ ಬನ್ನಿರಿ ಸಾಕು, ಅವ್ರ ಮನೆ ಹೆಂಗಿದೆ, ಅವ್ರು ಯಾವ ಮನೇಲಿ ವಾಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ ನಿಮಗೆ. ನಮಗೆ ಒಂದು ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ನಾವು ಅವ್ರನ್ನ ಹೊಗಳುವಂಥ ಸನ್ನಿವೇಶ ಎಲ್ಲ ಬಂದು ನೋಡಿದವ್ರಿಗೆ ಗೊತ್ತಾಗುತ್ತೆ, ಅವ್ರ ಜೊತೆ ಹತ್ರದಲ್ಲಿ ಕೆಲಸ ಮಾಡಿದವ್ರಿಗೆ ಗೊತ್ತಾಗುತ್ತೆ.
ಮೊದಲನೇದಾಗಿ ಎಲ್ಲರಿಗೂ ಧನ್ಯವಾದಗಳು ನನ್ನ ಇಲ್ಲಿ ಕರೆದು. ಆ್ಯಂಡ್ ನಾನು ಶೂಟಿಂಗಲ್ಲಿದ್ದಾಗ ಸರ್ ಫೋನ್ ಮಾಡಿ ಹೇಳಿದ್ರು ಬನ್ನಿ ಅಂತ. ನನಗಾಗ ಅಯ್ಯೋ ತುಂಬ ಇದಿದೆ ಸರ್, ಕೆಲಸ ಇದೆ ಹಾಗೆ ಹಿಂಗೆ ಅಂತ ನಾನು ಅವಾಗ ಮೆಂಟಲಿ ಇಲ್ಲ ಬರೋದು ಬೇಡ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇವತ್ತು ನಾನು ಇಲ್ಲಿ ಬಂದಿರಲಿಲ್ಲ ಅಂದರೆ ತುಂಬ ಕಳ್ಕೊಂಡ್ಬಿಡ್ತಾ ಇದ್ದೆ. ಸೊ ಎಲ್ಲರಿಗೂ ಧನ್ಯವಾದಗಳು ಮೊದಲನೇದಾಗಿ. ಸೊ ಅವರು ಇಷ್ಟು ಜನ ದೊಡ್ಡವರು ಇರುವಾಗ ನಾನು ನಂದೇನೋ ಹೇಳಿದ್ರೆ ಚೆನ್ನಾಗಿರಲ್ಲ, ಬಟ್ ಎರಡು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದು, ನನಗೆ ಈ ಕಡೆ ಬಂದಾಗ ತುಂಬ ಖುಷಿಯಾಗೋ ವಿಷಯ ಏನು ಅಂತಂದರೆ ಮಕ್ಕಳು ಮಕ್ಕಳ ಥರ ಇದ್ದಾರೆ ಈ ಕಡೆ, ಅದು ಖುಷಿ ಆಗುತ್ತೆ. ಬೆಂಗಳೂರು ಕಡೆ ಆದರೆ ಎಲ್ಲರೂ ಇನ್ಸ್ಟಾಗ್ರಾಮು ವಾಟ್ಸಪ್ಪಲ್ಲಿ ಇರುತ್ತಲ್ಲ, ಇಲ್ಲಿ ತುಂಬ ಚೆನ್ನಾಗಿದ್ದಾರೆ ಒಂಥರ. ನೀವೆಲ್ಲರೂ ಏನು ಮಾಡಬೇಡ್ರೋ, ನೀವು ಹೆಂಗಿದ್ದೀರಾ ಹಂಗಿದ್ಬಿಡಿ ಅಷ್ಟೇ, ಇದೇ ನನ್ನ ಸಲಹೆ ಆಯಿತಾ? ಹಿಂಗೆ ಹಿಂಗಿದ್ದೀರಾ ನಕ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡು ಹಿಂಗೆ ಇರಿ. ಸ್ಕೂಲ್ ಅಂದರೆ ಬರೀ ಬಂದು ಓದಬೇಕು ಅದೊಂದೇ ಅಲ್ಲ, ಸ್ಕೂಲ್ ಅಂದರೆ ಒಂದಷ್ಟು ತರಲೆ ಮಾಡಿ, ನಿಮ್ಮ ಟೀಚರ್ಗಳಿಗೆ ಜಾಸ್ತಿ ಕಾಟ ಕೊಡಿ.
ಆಯ್ತಾ? ಲಾಸ್ಟ್ ಬೆಂಚಲ್ಲಿರೋರು ಯಾರಾದ್ರು ಲಾಸ್ಟ್ ಬೆಂಚಲ್ಲಿ ಕೂತ್ಕೊಳ್ಳೋರು ಇದ್ದೀರನ್ನಪ್ಪ? ಲಾಸ್ಟ್ ಬೆಂಚಲ್ಲಿರೋರು ಯಾರು? ನೀನೇನೋ? Very good. Last ಬೆಂಚಲ್ಲಿ ಕೂತ್ಕೊಂಡು ಜಾಸ್ತಿ ಗಲಾಟೆ ಮಾಡಿ, ಪಾಠ ಮಾಡಕ್ ಕಷ್ಟ ಕೊಡಿ, ಒಂದು 5 ನಿಮಿಷ ಮಾಡಿ ಫುಲ್ ಮಾಡ್ಬಿಟ್ಟಿರ. ಆಮೇಲೆ ಓದು ಓದಿ, ಆದರೆ ಎಲ್ಲನೂ ನಿಮ್ಮ ಸ್ಕೂಲಲ್ಲಿ ಹಿಂಗಿರ್ತೀರಾ, ಮಜಾ ಮಾಡ್ಕೊಂಡು ನಕ್ಕೊಂಡು ಹಿಂಗಿರಿ. ಇನ್ನ ಒಂದು 10 ವರ್ಷ ಹೋದ್ಮೇಲೆ ಇದೆಲ್ಲ ಸಿಗಲ್ಲ, ಅದಕ್ಕೆ ಆಯ್ತಾ? ಆ್ಯಂಡ್ ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀನಿ ನಾನು ಅಂತ ಹೇಳಿದ್ರೆ, ಸಾಕಷ್ಟು ಜನ ನಿಮ್ಗೆ ಹೇಳ್ತಾರೆ, ಅಂದರೆ ನಾನು ಅದು ಇದನ್ನ ಹೇಳೋಷ್ಟು ದೊಡ್ಡ ವ್ಯಕ್ತಿ ನಾನು ಅಲ್ಲ, ಬಟ್ ನಿಮ್ಮಲ್ಲಿ ಒಬ್ಬಾಗ ಹೇಳ್ತೀನಿ. ನಿಮ್ಗೆ ಎಷ್ಟೋ ಜನಕ್ಕೆ ಪೊಲೀಸ್ ಆಗಬೇಕು, ಇನ್ನೊಂದೇನೋ ಆಗಬೇಕು, ಏನೇನೋ ಇರುತ್ತೆ, ಬಿಸ್ನೆಸ್ ಮ್ಯಾನ್ ಆಗಬೇಕು, ಇನ್ನು ಕೆಲವರಿಗೆ ಆರ್ಮಿಗೆ ಹೋಗ್ಬೇಕು ಅಂತ ಇರುತ್ತೆ. ಇದು ಅಷ್ಟೇ ಯಾಕೆ, ಚೀಫ್ ಮಿನಿಸ್ಟರ್ ಆಗ್ಬೇಕು, ಪ್ರೈಮ್ ಮಿನಿಸ್ಟರ್ ಆಗ್ಬೇಕಂತನೂ ಇರುತ್ತೆ. ಯಾರೋ ಹೇಳ್ತಾರೆ, ನಿನ್ನ ಕೈಯಲ್ಲೆಲ್ಲ ಆಗಲ್ಲ, ಅವ್ರ ಮಾತೆಲ್ಲ ಏನು ಕೇಳಕ್ ಹೋಗ್ಬೇಡಿ, ನಿಮ್ಗೆ ಏನು ಬೇಕೋ ಅದನ್ನ ನೀವು ಮಾಡ್ತಾ ಇರಿ. ಹೇಳ್ತಾ ಇರ್ತಾರೆ, ಮಾತಾಡೋರು ಮಾತಾಡ್ತಾ ಇರ್ತಾರೆ, ಒಂದಷ್ಟು ಜನ ನಗ್ತಾ ಇರ್ತಾರೆ, ಏ ಇವ್ನು ನೋಡಪ್ಪ, ಇವನು ಚೀಫ್ ಮಿನಿಸ್ಟರ್ ಆಗ್ತಾನೆ ಅಂದ, ಪೊಲೀಸ್ ಆಗ್ತಾನೆ ಅಂದ ಅಂತ. ಒಂದಿನ ನೀನು ಆದ್ಮೇಲೆ ನೀನು ನಗ್ತಾ ಇರ್ತಾನೆ, ಎಲ್ಲೋ ಕೂಡ್ಕೊಂಡು ಅಳ್ತಾ ಇರ್ತಾನೆ. ಸೊ ನಿಮ್ಗೆ ಏನೇನು ಆಸೆ ಇದೆ ನಿಮ್ಮ ಜೀವನದಲ್ಲಿ ಅದನ್ನೆಲ್ಲ ಮಾಡಿ, ಖುಷಿಯಾಗಿರಿ, ನಕ್ಕೊಂಡಿರಿ, ಒಳ್ಳೆ ಕೆಲಸನೂ ಮಾಡಿ, ಲಿಟಲ್ ಬಿಟ್ ಆಫ್ ತರಲೆ ಮಾಡಿ, ಕೆಟ್ಟ ಕೆಲಸ ಮಾಡಕ್ ಹೋಗ್ಬೇಡಿ. ಸೊ ಹಂಗೆ ಇದೆ, ಹಿಂಗೆ ನಕ್ಕೊಂಡು ಆರಾಮಾಗಿರು, ಪರವಾಗಿಲ್ಲ, ಆರಾಮಾಗಿ ನಕ್ಬೋದು. ನಾನೇನು ನಕ್ಕಿದ ತಕ್ಷಣ ಥೋ ಅಂತೆಲ್ಲ ಹೇಳಲ್ಲ, ಆಯ್ತಾ? ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಈ ಜಾತಿ ಆ ಜಾತಿ ಅದೆಲ್ಲ ಮುಖ್ಯ ಅಲ್ಲ, ಮನುಷ್ಯರಾಗಿರಿ ಮೊದಲನೇದಾಗಿ. ಯಾಕಂದ್ರೆ ಯಾರಾದ್ರು ಕೇಳಿದ್ರೆ ನಿನಗೆ ಹಂಗೆ ಹಿಂಗೆ ಅಂತ ಕೆಲವ್ರು ಕೇಳ್ತಾರೆ, ನನಗೂ ಕೇಳಿದ್ದಾರೆ, ನೀನು ಯಾವ ಇದು ಅದು ಅಂತೆಲ್ಲ ಕೇಳಿದ್ರೆ ಹೇಳಿ, ಕುಯ್ದ್ರೆ ನಿನ್ನ ಕೈಯಲ್ಲಿ ಬೇರೆ ಏನಾದರೂ ಕಲರ್ ರಕ್ತ ಬರುತ್ತಾ ಅಂತ ಕೇಳಬೇಕು, ಸರಿನಾ? ನಿನ್ನ ಕೈಯಲ್ಲಿರೋದು ಅದೇ ರಕ್ತ, ನನ್ನ ಕೈಯಲ್ಲಿರೋದು ಅದೇ ರಕ್ತ, ನೀನು ಮನುಷ್ಯನೇ, ನಾನು ಮನುಷ್ಯನೇ. ಸೊ ಮಾನವೀಯತೆ ಗೆಲ್ಲಿ ಎಲ್ಲ ಕಡೆ. ಮೊದಲನೇದಾಗಿ ರಾಜಲಾಂಛನ ತಂಡಕ್ಕೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಶೇಖರ್ ಸರ್ ಪ್ರತಿ ವರ್ಷ ಇಲ್ಲಿ ಕರೆದು ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಮಾಡ್ತಾರೆ. ಸೊ ಇವ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ವಸಂತ್ ಕುಮಾರ್ ಸರ್ ಇವರು ಕೂಡ ಇದಕ್ಕೆ ಕಾರಣಕರ್ತರು. ಸೊ ಪ್ರತಿಯೊಬ್ಬರು ನಮ್ಮ ರಾಜಲಾಂಛನ ತಂಡದವರು ಸೇರಿ ನನ್ನೆಲ್ಲ ಕರೆಸಿದ್ದಾರೆ. ಸೊ ಅದು ತುಂಬ ಖುಷಿಯಾಗುತ್ತೆ. ಆ್ಯಂಡ್ ತುಂಬ ಮುಖ್ಯವಾಗಿ ಅವರು ಮಾತಾಡ್ತಾ ಸ್ಪೀಚಲ್ಲಿ ಹೇಳ್ತಾಯಿದ್ರು, ಅವ್ರ ತಂದೆಯವರು ಸ್ಟಾರ್ಟ್ ಮಾಡಿದ್ದು ಅಂತ. ಒಂದು ಒಳ್ಳೆ ಸೈನ್ಯ ಇಲ್ದಿರ ಯಾವುದೋ ಒಳ್ಳೆ ರಾಜ ಆಗಲ್ಲ, ರಾಜನೂ ಇರೋದಿಲ್ಲ, ಒಂದು ರಾಜ್ಯನೂ ಇರೋದಿಲ್ಲ. ಸೊ ಇವರೆಲ್ಲರೂ ನಮ್ಮ ರಾಜಲಾಂಛನದ ಸೈನಿಕರು. ಸೊ ಇವ್ರು ಇಲ್ದಿರ ನಾವಿಲ್ಲ. So thank you so much ಪ್ರತಿಯೊಬ್ಬರಿಗೂ ನಾನು ಕರೆದಿದ್ದಕ್ಕೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಯಾರಿಗೋ ಒಬ್ರಿಗೆ ಏನೋ ಒಂದು ನಮ್ಮ ಮೂಲಕ ಯಾವುದೋ ಒಂದು ಮೆಸೇಜ್ ತಲುಪೋ ಕೆಲಸ ಆಗುತ್ತೆ ಅಂದರೆ ಅದು ಇನ್ನೂ ಒಳ್ಳೇದು ಅಂತ ನಾನು ಭಾವಿಸ್ತೀನಿ. ಎಲ್ಲೋ ಒಂದು ಕಡೆ ಪಾರ್ಟಿ ಮಾಡೋದು ಬದಲು ಅದು ಇರಬೇಕು, ಆದರೆ ಈ ಥರ ಒಂದಷ್ಟು ಕೆಲಸಗಳು ಮಾಡಿದಾಗ ನಮ್ಮಲ್ಲೆಲ್ಲೋ ಒಂದಷ್ಟು ಪ್ರಶ್ನೆಗಳು ಬರುತ್ತೆ. ಆ ಪ್ರಶ್ನೆಗಳಿಗೆ ಏನೋ ಒಂದಷ್ಟು ಪ್ರಶ್ನೆಗಳು ಓಡ್ತಾ ಇರುತ್ತೆ, ಅದಕ್ಕೆ ಉತ್ತರ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಇವತ್ತು ನಂಗೆ ಸಾಕಷ್ಟು ಉತ್ತರಗಳು ಸಿಕ್ಕಿದೆ, ಅದಕ್ಕೆ ಕಾರಣ ನಮ್ಮ ಎಲ್ಲ ತಂಡ. ಸೊ ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ರೆಡಿ ಒಂದು ಮೂವಿ ನಾನು ಮಾಡ್ತಾಯಿದ್ದೀನಿ, ಟಾಸ್ಕ್ ಅಂತ ಹೇಳಿ ಮಾಡ್ತಾಯಿದ್ದೀನಿ ಸರ್. ಸೊ ಈಗ ಆಲ್ಮೋಸ್ಟ್ 90% ಶೂಟಿಂಗ್ ಮುಗಿದಿದೆ. ರಿಲೀಸ್ ಡೇಟ್ ಇನ್ನೇನೊಂದು ನೋಡೋಣ ಹೆಂಗೆ ಏನಾಗುತ್ತೆ ಅಂತ. ಇನ್ನೊಂದು ಸ್ವಲ್ಪ ತಿಂಗಳುಗಳಲ್ಲಿ ರಿಲೀಸ್ ಆಗಬಹುದು ಇದೇ ವರ್ಷ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you, thank you so much.
Kannada ಚಲನಚಿತ್ರರಂಗಕ್ಕೆ ಒಂದು ಹೊಸ ಯುವ ಪ್ರತಿಭೆ ಬರ್ತಾ ಇದೆ. ನಮ್ಮ ರಾಜಲಾಂಛನ ಸಂಸ್ಥೆಯ ಸ್ಫೂರ್ತಿದಾಯಕವಾದಂಥ ರಾಜೇಶ್ ರವರ ಮಗ ಜಯಸೂರ್ಯ ಅವರು, ಅವರಿಗೆ ಈ ಒಂದು ಚಲನಚಿತ್ರದ ರಂಗದಲ್ಲಿ ಒಂದು ಅತ್ಯುನ್ನತ ಯಶಸ್ಸು ಸಿಗಲಿ ಅಂತ ನಮ್ಮ ತಂಡದಿಂದ ಹಾರೈಸ್ತೇವೆ. ಈಗ ಮುಂದೆ ಬರೋವಂಥ ಸಿನಿಮಾ ಏನಿದೆ ಟಾಸ್ಕ್ ಅಂತ, ಅದು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜನ್ನು ಕೊಡುವಂಥ ಚಿತ್ರ ಆಗಿದೆ. ಅದರಲ್ಲಿ ಅವ್ರಿಗೆ ಒಂದು ಒಳ್ಳೆ ಹೆಸರನ್ನು ತರಲಿ ಮತ್ತು ಅವರು ಈ ಚಲನಚಿತ್ರ ರಂಗದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ನಮ್ಮ ತಂಡದ ಪರವಾಗಿ ಹಾರೈಸ್ತೇವೆ ಸರ್.
ಪ್ರತಿ ವರ್ಷ ರಾಜಲಾಂಛನ ಸಂಸ್ಥೆ ಇಚ್ಚಂಗೂರು ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ರಾಜಲಾಂಛನ ಸಂಸ್ಥೆಯಲ್ಲಿ ಮೂರು ದೇಹಗಳಿವೆ: ಪರಿಸರ, ಶಿಕ್ಷಣ, ಅರಿವು ಅಂತಂದೇಳಿ. ಸೊ ಶಿಕ್ಷಣದ ಬಗ್ಗೆ ನಾವು ಭಾಳ ಪ್ರಾಮುಖ್ಯವಾಗಿ ಒಳ್ಳೆ ಒಲವನ್ನು ಕೊಡ್ತೀವಿ. ಅದೇ ರೀತಿ ಇಂದು ಇಚ್ಚಂಗೂರು ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಲಿತ ಸಾಮಗ್ರಿಗಳು, ವಾಟರ್ ಬಾಟಲ್ಸು ಮತ್ತು ಸ್ಕೂಲಿಗೆ ಚೇರ್ಸು ಇತ್ಯಾದಿ ಸಾಮಗ್ರಿಗಳನ್ನು ಕೊಟ್ಟು, ಅದೇ ರೀತಿ ನಮ್ಮ ರಾಜೇಶ್ ಸರ್ ಅವರ ನೇತೃತ್ವದಲ್ಲಿ ಈ ತಂಡ ನಡೆಸ್ಕೊಂಡು ಬರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಚಲನಚಿತ್ರ ನಟರಾದ ಜಯಸೂರ್ಯ ಅವರು ಆಗಮಿಸಿದ್ದಾರೆ. ಯಾಕಂದರೆ ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಸಂಘ ಒಂದು ಇರ್ತದೆ. ಅದೇ ಸಂಘಗಳು ಒಂದು ಸ್ಕೂಲಲ್ಲಿ ಈ ರೀತಿ ಕಾರ್ಯಕ್ರಮಗಳು ಆ ಸ್ಕೂಲ್ ಬಗ್ಗೆ ಒಲವು ಕೊಟ್ಟಾಗ ಆ ಸ್ಕೂಲಿನ ಒಂದು ವಿದ್ಯಾಭ್ಯಾಸ ಭಾಳ ಉನ್ನತವಾಗಿ ನಡೀತದೆ. ಕಾರಣ, ಇದೇ ಉಚ್ಚಂಗೂರು ಸ್ಕೂಲಲ್ಲಿ ನಾವು ಬಂದಾಗ 30 ಜನ ಮಾತ್ರ ಇರೋರು. ಇವತ್ತು ಹೆಚ್ಚು ಕಮ್ಮಿ ಅಂದರೆ 80 ಜನ ಇದ್ದಾರೆ. ಸೊ ಹಂಗಾಗಿ ಪರಿಸರ ಬಗ್ಗೆನೂ ಕೊಡ್ತಾ ಇದ್ದೀವಿ ಮತ್ತು ಶಾಲೆ ಬಗ್ಗೆನೂ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಹಳ್ಳಿಯಲ್ಲಿ ಶಾಲೆಗಳ ಬಗ್ಗೆ ಸ್ವಲ್ಪ ಯುವ ಜನಾಂಗ ಆಗ್ಬೋದು, ಸಂಘ ಸಂಸ್ಥೆಗಳಾಗ್ಬೋದು, ಸ್ವಲ್ಪ ಅರಿವು ಕೊಡಿ ಅಂತ ಈ ವಿಚಾರವಾಗಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಗಣರಾಜ್ಯೋತ್ಸವ ಪ್ರಯುಕ್ತ ನಾವು ಇಚ್ಚಂಗೂರು ಸ್ಕೂಲಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ರಾಜಲಾಂಛನ ಚಂದಾಪುರ ಘಟಕದಿಂದ. ಅದರಲ್ಲಿ ಮಕ್ಕಳಿಗೆ ಚೇರ್ ಕೊಡೋದಾಗಲಿ ಅಥವಾ ಅದ್ರ ಜೊತೆಯಲ್ಲಿ ವಾಟರ್ ಬಾಟಲ್ ಆಗಲಿ, ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಸ್ಫೂರ್ತಿದಾಯಕ ರಾಜೇಶ್ ಸರ್ ಅವರು ಮಗನಾದಂಥ ಜಯಸೂರ್ಯ ಅವ್ರದ್ದು ಬರ್ತ್ಡೇ ಇದೆ, ಹುಟ್ಟುಹಬ್ಬ. ಅವರು ಪ್ರತಿ ವರ್ಷವೂ ಹುಟ್ಟುಹಬ್ಬಕ್ಕೆ ಈ ಸ್ಕೂಲಿಗೆ ಬಂದು ಆಚರಿಸ್ತಾ ಇದ್ದಾರೆ. ಸುಮಾರು ಒಂದು 2-3 ವರ್ಷದಿಂದ ಇದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಪ್ರತಿ ವರ್ಷವೂ ನಮ್ಮ ಸಕ್ಸಸ್ಫುಲ್ಲೇ ಆಗ್ತಾ ಇದೆ. ಸೊ ಈ ಸ್ಕೂಲಿಗೆ ನಾವು ದತ್ತು ತೊಗೊಂಡಿದ್ದೀವಿ, ಚಂದಾಪುರ ಘಟಕದಿಂದ ದತ್ತು ತೊಗೊಂಡೀವಿ. ಈ ಸ್ಕೂಲ್ಗೆ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ನಾವು ಕೊಡ್ತಾ ಇರ್ತೀವಿ, ಕೊಟ್ಟಿದ್ದೀವಿ, ಮುಂದೆನೂ ಕೊಡ್ತಾ ಇದ್ದೀವಿ. ಸೊ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಇದೇ ಥರ ಎಲ್ಲರೂ ಒಂದು ಗೌರ್ಮೆಂಟ್ ಸ್ಕೂಲ್ಗೆ ಒಂದು ಅಡಾಪ್ಟ್ ತೊಗೊಂಡು ಗೌರ್ಮೆಂಟ್ ಸ್ಕೂಲನ್ನು ಸ್ವಲ್ಪ ಇದು ಇಂಪ್ರೂವ್ ಮಾಡಿ, ಗೌರ್ಮೆಂಟ್ ಸ್ಕೂಲನ್ನು ಯಾವುದಕ್ಕೆ ಕಡಿಮೆ ಇಲ್ಲ ಅಂತ ನಾವು ಎಲ್ಲರಿಗೂ ಸಾರಬೇಕು. ಈ ಮೂಲಕ ಎಲ್ಲರಿಗೂ ಒಂದು ಸಂದೇಶ ಕೊಡಬೇಕಂತ ಎಲ್ಲರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ರಾಜಲಾಂಛನ ಸಂಸ್ಥೆಯಿಂದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇಚ್ಚಂಗೂರು ಶಾಲೆಗೆ ಇವರು ಪ್ರತಿ ವರ್ಷ ಕಾರ್ಯಕ್ರಮ ಮಾಡಲಿಕ್ಕೆ ಬರ್ತಾರೆ. ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡಲಿಕ್ಕೆ ಪ್ರೋತ್ಸಾಹ ಕೊಡತ್ತಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಶಾಲೆಯೇ ಸಹಕರಿಸ್ತಾರೆ. ಪ್ರತಿಯೊಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಇಲಾಖೆ ಜೊತೆ ಜೊತೆಗೆ ಒಂದು ರಾಜಲಾಂಛನ ಸಂಸ್ಥೆ ನಮ್ಮ ಮಕ್ಕಳ ಪ್ರಗತಿಗೆ ಕಾರಣ ಆಗಿದೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಪ್ರತಿಯೊಂದು ವರ್ಷನೂ ಕೂಡ ಒಂದು ಸುಣ್ಣ ಬಣ್ಣದ ವ್ಯವಸ್ಥೆ ಆಗಲಿ ಅಥವಾ ಪುಸ್ತಕದ ವ್ಯವಸ್ಥೆ ಆಗಲಿ, ಆಟೋಪಕರಣಗಳಾಗಲಿ, ಪ್ರತಿಯೊಂದು ಇಲಾಖೆಗೆ ಅನುಕೂಲ ಆಗಿರ್ತಕ್ಕಂಥ ಮಕ್ಕಳ ದೈಹಿಕ, ಮಾನಸಿಕ, ಬೌದ್ಧಿಕ ಬೆಳವಣಿಗೆಗೆ ಅನುಕೂಲವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಶಾಲಾ ಯಶಸ್ವಿಗೆ ಇವರು ಕೂಡ ಕಾರಣಕರ್ತರಾಗಿದ್ದಾರೆ. ನಮ್ಮ ಶಾಲೆಯ ಪರವಾಗಿ ಇವರಿಗೆ ಧನ್ಯವಾದಗಳನ್ನು ಕೋರ್ತಾ ಇದ್ದೇನೆ.
ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿನ ರಾಜಲಾಂಛನ ಸಂಸ್ಥೆಯ ಚಂದಾಪುರ ಘಟಕದ ವತಿಯಿಂದ ಅತ್ತಿಬೆಲೆ ಇಚ್ಚಂಗೂರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅವರ ಅಗತ್ಯ ವಸ್ತುಗಳಾದಂಥ ಚೇರು ಮತ್ತು ವಾಟರ್ ಬಾಟ್ಲನ್ನು ವಿತರಣೆ ಅಂತ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆದಿದೆ. ಹಾಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಾದಂಥ ರಾಜಲಾಂಛನ ಸಂಸ್ಥೆ ಅಧ್ಯಕ್ಷರಾದಂಥ ನರಸಿಂಹಮೂರ್ತಿ ಅವರು ಕೂಡ ಬಂದಿದ್ದರು. ಹಾಗೆ ಘಟಕದ ಅಧ್ಯಕ್ಷರಾದಂಥ ವಸಂತ್ ಕುಮಾರ್ ಅವರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಹಾಗೆ ಇನ್ನೊಂದು ವಿಶೇಷ ಏನಂದರೆ, ಇವತ್ತು ನಮ್ಮ ರಾಜಲಾಂಛನ ಸಂಸ್ಥೆಯ ಮಾರ್ಗದರ್ಶಕರಾದಂಥ ಎಲ್.ವೈ. ರಾಜೇಶ್ ಸರ್ ಅವರ ಮಗ ಜಯಸೂರ್ಯರವರ ಬರ್ತಡೇ ಕೂಡ ಇವತ್ತು. ಹಾಗಾಗಿ ನಾವಿವತ್ತು ಅವರ ಬರ್ತಡೇಯನ್ನು ಕೂಡ ನಾವು ಈ ಒಂದು ಸ್ಕೂಲ್ನಲ್ಲಿ ಈ ಮಕ್ಕಳ ಜೊತೆ ಆಚರಣೆಯನ್ನು ಮಾಡಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮನ ಬಂದು ಎಲ್ಲರೂ ನಡೆಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ನಮಸ್ತೆ ಎಲ್ಲರಿಗೂ. ಇವತ್ತಿನ ಒಂದು ಗಣರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ರಾಜಲಾಂಛನ ಸಂಸ್ಥೆ ಏನು ಶಿಕ್ಷಣ, ಪರಿಸರ, ಅರಿವು ಅಂತ ಏನು ಒಂದು ಮೂರು ಧ್ಯೇಯಗಳನ್ನ ಇಟ್ಕೊಂಡು ಮುನ್ನುಗ್ತಾ ಇದೆ. ಅದರ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಇಚ್ಚಂಗೂರು ಶಾಲೆಯಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಇವತ್ತು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡೋದ್ರ ಮುಖಾಂತರ ಒಂದು ಚೇರ್ಸ್ ಆಗಿರ್ಬೋದು, ಆ ಮಕ್ಕಳಿಗೆ ಉಪಯೋಗ ಆಗೋಂಥ ಒಂದು ವಾಟರ್ ಬಾಟ್ಲ್ಗಳನ್ನ ನಾವು ಇಲ್ಲಿ ವಿತರಣೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ರಾಜಲಾಂಛನ ಸಂಸ್ಥೆಯ ಒಂದು ಯುಕ್ತಿ ಸಂಸ್ಥಾನ ಅಂತ ಹೇಳು ನಮ್ಮ ಏನು ರಾಜೇಶ್ ಸರ್ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅವರ ಒಂದು ಸ್ಫೂರ್ತಿ ಇವತ್ತು ನಮ್ಮೆಲ್ಲರೂ ಕೂಡ ಒಂದು ಮಾರ್ಗದರ್ಶನ ಆಗಿದೆ. ಇದೇ ಥರ ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಹೋಗಲಿಕ್ಕೆ ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ ಇರಲಿ. ಅದ್ರ ಜೊತೆಗೆ ನಮ್ಮ ರಾಜೇಶ್ ಸರ್ ಅವರ ಮಗ ಆದಂಥ ಜಯಸೂರ್ಯರವ್ರದ ಇವತ್ತು ಕೂಡ ಹುಟ್ಟುಹಬ್ಬ ಇದೆ. ಅವರು ಕೂಡ ಹುಟ್ಟುಹಬ್ಬನ ಶುಭಾಶಯಗಳನ್ನ ತಿಳಿಸೋಕ್ಕೆ ಬಯಸ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ಇರಲಿ ಅಂತ ಈ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ. Thank you.